ಎಲ್ರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ.
ಒಂದು ಮಾಹಿತಿ ತುಂಬಿರೋ ವಿಡಿಯೋನ ನಾನು ಇವತ್ತು ತಂದಿದ್ದೀನಿ. ಪೂಜೆ ಮಾಡುವಾಗ ಯಾಕೆ ಗಂಟೆಯನ್ನು ಬಾರಿಸಬೇಕು, ಇದರಿಂದ ಏನೇನು ಪ್ರಯೋಜನಗಳಿವೆ, ಇದರಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಷ್ಟೇ ಅಲ್ಲ, ಹೆಣ್ಮಕ್ಳು ಯಾಕೆ ಗಂಟೆಯನ್ನು ಬಾರಿಸಬಾರ್ದು ಪೂಜೆ ಮಾಡೋ ಸಮಯದಲ್ಲಿ, ಇದರಿಂದ ಏನು ತೊಂದರೆಯಾಗುತ್ತೆ? ಸಾಕಷ್ಟು ಜನ ಹೆಣ್ಮಕ್ಳು ಗಂಟೆ ಬಾರಿಸುವಾಗ ಪೂಜೆ ಮಾಡೋ ಸಮಯದಲ್ಲಿ ಗರ್ಭಕೋಶಕ್ಕೆ ಹಾನಿಯಾಗುತ್ತೆ ಅಂತ ಹೇಳ್ತಿದ್ರು. ಇದು ನಿಜಾನಾ? ನಮ್ಮ ಹಿರಿಯರು ಏನೇನು ಹೇಳಿದ್ದಾರೆ ಅನ್ನುವ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಕೆಲವೊಂದು ಸಮಯದಲ್ಲಿ ನಾವು ಗಂಟೆಯನ್ನು ಬಾರಿಸಬಾರ್ದು, ಅದು ಯಾವ ಸಮಯ, ಯಾಕೆ ಆ ಸಮಯಗಳಲ್ಲಿ ನಾವು ಗಂಟೆಯನ್ನು ಬಾರಿಸಬಾರ್ದು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋನ ನೋಡಿ. ಹಾಗೆ ಮನೆಗಳಲ್ಲಿ ಯಾವ ರೀತಿಯ ಗಂಟೆಯನ್ನು ಉಪಯೋಗಿಸಬೇಕು, ಅದರ ಅಳತೆ ಎಷ್ಟಿರಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ. ಸಾಮಾನ್ಯವಾಗಿ ಮನೆಗಳಲ್ಲಿ ಚಿಕ್ಕ ಚಿಕ್ಕ ಗಂಟೆಗಳನ್ನು ಉಪಯೋಗಿಸ್ತಾ ಇರ್ತೀವಿ. ಅದರ ಎತ್ತರ ಐದು ಇಂಚು ಇದ್ದರೆ ಸಾಕು, ತುಂಬಾನೇ ಒಳ್ಳೆಯದು. ಮತ್ತು ಅದಕ್ಕಿಂತ ದೊಡ್ಡದಾಗಿ ಗಂಟೆನ ಇಟ್ಕೊಂಡಿದ್ದೀನಿ ಅಂದರೆ ಪರವಾಗಿಲ್ಲ, ಏನೂ ಸಮಸ್ಯೆ ಇಲ್ಲ. ಮತ್ತು ಯಾವ ಆಕೃತಿಯ ಗಂಟೆಯನ್ನು ಇಟ್ಕೋಬೇಕು ಅಂತ ಅಂದರೆ, ಗಂಟೆಯ ಮೇಲ್ಭಾಗದಲ್ಲಿ ಆಂಜನೇಯ ಸ್ವಾಮಿ ಅಥವಾ ನಂದೀಶ್ವರನ ಮೂರ್ತಿ ಇರುವ ಗಂಟೆಗಳನ್ನು ಕೂಡ ಉಪಯೋಗಿಸ್ಬೋದು. ಇನ್ನೂ ಕೂಡ ಹೆಚ್ಚಿನ ಜನ ಶಂಕು ಚಕ್ರ ಇರುವ ಗಂಟೆಗಳನ್ನು ಕೂಡ ಉಪಯೋಗಿಸ್ತಾ ಇರ್ತಾರೆ. ಇದು ಕೂಡ ಒಳ್ಳೆಯದು. ಆದರೆ ಸಾಮಾನ್ಯವಾಗಿ ಆಂಜನೇಯ ಸ್ವಾಮಿ ಮತ್ತು ನಂದೀಶ್ವರ ಇರುವಂತಹ ಗಂಟೆಗಳನ್ನು ಪ್ರತಿಯೊಬ್ಬರು ಮನೆಗಳಲ್ಲಿ ಇಟ್ಕೊಂಡಿರ್ತಾರೆ. ಮನೆಗಳಲ್ಲಿ ಒಳ್ಳೆ ಪಾಸಿಟಿವ್ ವೈಬ್ ಇರಬೇಕು ಅಂತ ಅಂದರೆ ಬೆಳಗ್ಗೆ ಸಂಜೆ ಎರಡು ಟೈಮ್ ಕೂಡ ಪೂಜೆ ಮಾಡಬೇಕು, ದೀಪ ಹಚ್ಚಬೇಕು ಅಂತ ಹೇಳ್ತಾರೆ. ಇನ್ನು ವಾಸ್ತು ಪ್ರಕಾರ ಮನೆಯಲ್ಲಿ ಪಾಸಿಟಿವ್ ವೈಬ್ ಹೆಚ್ಚಾಗಬೇಕು ಅಂತಂದರೆ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗಬೇಕು ಅಂತಂದರೆ ಮನೆಯ ಮೂಲೆ ಮೂಲೆಗಳಲ್ಲೂ ಗಂಟೆಯನ್ನು ಬಾರಿಸಬೇಕು. ಆ ಶಬ್ದದ ವೈಬ್ರೇಷನ್ ಇಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಇದೆಲ್ಲನೂ ಕೂಡ ನಿಜಾನೇ. ಅಷ್ಟೇ ಅಲ್ಲ, ಮನೆಯಲ್ಲಿ ಗಂಡಸರು ಇರ್ತಾರಲ್ಲ, ಅವರು ಗಂಡು ಮಕ್ಕಳು ಬೆಳಗ್ಗೆ ಹೊತ್ತು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹೆಣ್ಮಕ್ಳು ಸಂಜೆ ಹೊತ್ತು ದೀಪನ ಬೆಳಗಿಸ್ಬೇಕು ಅಂತ ಹೇಳ್ತಾರೆ. ಇದು ಕೂಡ ನಿಜಾನೇ. ಆ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಒಳ್ಳೆಯ ಧನಾಭಿವೃದ್ಧಿ ಆಗುತ್ತೆ ಅಂತಲೇ ಹೇಳ್ತಾರೆ. ಬೆಳಗ್ಗೆ ಹೊತ್ತು ಹೆಣ್ಮಕ್ಳು ತುಂಬಾ ಗಡಿಬಿಡಿ, ತುಂಬಾ ಒತ್ತಡ, ತುಂಬಾ ಕೆಲಸದಲ್ಲಿ ಇರ್ತಾರೆ. ಹಾಗಾಗಿ ಹಾಗಾಗಿ ಅಂಥ ಸಮಯದಲ್ಲಿ ಮನೆಯ ಸದಸ್ಯರು ಹೊರಗಡೆ ಹೋಗೋಕ್ಕಿಂತ ಮುಂಚೆ ದೇವ್ರ ಪೂಜೆನ ಮಾಡಬೇಕು ಅಂತ ಅಂದರೆ ಅವರಿಗೆ ಏಕಾಗ್ರತೆಯಿಂದ ಮಾಡೋದಕ್ಕೆ ಆಗಲು ಸಾಧ್ಯನೇ ಇಲ್ಲ. ಮೊದಲು ಮನೆಯವರ ಅವಶ್ಯಕತೆಗಳನ್ನು, ನಮ್ಮ ಕರ್ತವ್ಯಗಳನ್ನು ನಿಭಾಯಿಸೋದು ದೇವರ ಪೂಜೆಗಿಂತ ಮಿಗಿಲಾದದ್ದು. ಹಾಗಾಗಿ ಬೆಳಗ್ಗೆ ಹೊತ್ತು ಗಂಡು ಮಕ್ಕಳು ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ಹೀಗೆ ಮಾಡೋದ್ರಿಂದ ಆ ಮನೆಯಲ್ಲಿ ತುಂಬಾ ಧನಾತ್ಮಕ ಶಕ್ತಿ ಇರುತ್ತೆ. ದೇವಸ್ಥಾನದ ಒಳಗೆ ಪ್ರವೇಶ ಮಾಡುವಾಗಲೇ ಗೊತ್ತಾಗ್ಬಿಡುತ್ತೆ.
ಗಂಟೆ ಶಬ್ದ ಏನಾದರೂ ಕೇಳಿಸ್ತಾ ಇದ್ರೆ ಪೂಜೆ ನಡೀತಾ ಇದೆ, ಆರತಿ ನಡೀತಾ ಇದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಇದೇ ರೀತಿನಲ್ಲೇ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಒಂದು ಚಿಕ್ಕ ಚಿಕ್ಕ ಗಂಟೆಯನ್ನಾದರೂ ಇಟ್ಕೊಂಡೇ ಇರ್ತಾರೆ. ಪೂಜೆ ಮತ್ತು ಆರತಿ ಸಮಯದಲ್ಲಿ ಗಂಟೆಯನ್ನ ಬಾರಿಸೋದು ತುಂಬಾನೇ ಅತ್ಯಗತ್ಯ. ಈ ರೀತಿ ನಾವು ಗಂಟೆ ಬಾರಿಸದೆ ಪೂಜೆ ಮಾಡೋದು ಅಪೂರ್ಣ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಪೂಜೆ ಸಮಯದಲ್ಲಿ ಈ ಗಂಟೆಯನ್ನ ಬಾರಿಸೋದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ ಕೊಡಬೇಕು, ಏನು ಇದರ ಕಾರಣ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಪೂಜೆ ಸಮಯದಲ್ಲಿ ನಾವು ಗಂಟೆಯನ್ನ ಬಾರಿಸೋದ್ರಿಂದ ಅದರಿಂದ ಹೊರಬರುವ ಸದ್ದು ಓಂಕಾರಕ್ಕೆ ಸಮನಾಗಿರುತ್ತೆ. ಮತ್ತು ಯಾವ ವ್ಯಕ್ತಿ ಗಂಟೆಯನ್ನ ಬಾರಿಸ್ತಾ ಪೂಜೆಯನ್ನ ಮಾಡ್ತಾರೋ ಆ ವ್ಯಕ್ತಿ ಓಂಕಾರವನ್ನು ಉಚ್ಚಾರಣೆ ಮಾಡಿದ ಪುಣ್ಯ ಕೂಡ ಆ ವ್ಯಕ್ತಿಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಪುರಾಣಗಳ ಪ್ರಕಾರ ಪೂಜೆಯ ಸಮಯದಲ್ಲಿ ಗಂಟೆಯನ್ನು ಬಾರಿಸುವಾಗ ಅದು ದೇವರ ಎದುರಿಗೆ ನಿಂತಿರುವ ವ್ಯಕ್ತಿಯ ಉಪಸ್ಥಿತಿಯನ್ನು ಖಚಿತಪಡಿಸುತ್ತೆ. ಇನ್ನೊಂದು ಅರ್ಥದಲ್ಲಿ ಹೇಳೋದಾದ್ರೆ ದೇವರನ್ನು ಎಚ್ಚರಿಸುವ ಸಲುವಾಗಿ ಅಂತ ಕೂಡ ಹೇಳಲಾಗುತ್ತೆ. ಗಂಟೆ ಶಬ್ದ ಮಾಡುತ್ತಾ ನಾವು ಪೂಜೆಯನ್ನು ಮಾಡುವಾಗ ದೇವರನ್ನು ಕೂಡ ಒಂದು ಎಚ್ಚರಗೊಳಿಸುವ ಒಂದು ಅರ್ಥ ಕೂಡ ಬರುತ್ತೆ. ಗಂಟೆ ಬಾರಿಸುವುದರ ಮೂಲಕ ವ್ಯಕ್ತಿಯ ಮನಸ್ಸಿನಲ್ಲಿ ಧಾರ್ಮಿಕ ಭಾವನೆಗಳು ಉದ್ಭವಿಸುವುದರ ಜೊತೆಗೆ ಗಂಟೆಯ ಸದ್ದು ಪರಿಸರವನ್ನು ಕೂಡ ಶುದ್ಧಿ ಮಾಡುತ್ತೆ. ಈ ಶಬ್ದದಿಂದ ಹೊರಬರುವ ಕಂಪನಗಳು ಆ ಪ್ರದೇಶದಲ್ಲಿರುವ ಹಾನಿಕಾರಕ ವೈರಸ್ಗಳು, ಬ್ಯಾಕ್ಟೀರಿಯಾಗಳು ಮತ್ತು ಸೂಕ್ಷ್ಮ ಜೀವಿಗಳನ್ನ ನಾಶಪಡಿಸುತ್ತೆ. ಇದರಿಂದ ದೇವಸ್ಥಾನ ಆಗಿರ್ಬೋದು, ಮನೆ ಆಗಿರ್ಬೋದು, ಅದರ ಸುತ್ತಮುತ್ತಲಿನ ಪರಿಸರದಲ್ಲಿನ ನಕಾರಾತ್ಮಕ ಶಕ್ತಿ ಕಡಿಮೆಯಾಗಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಇನ್ನು ಕೆಲವೊಂದು ಸಮಯಗಳಲ್ಲಿ ನಾವು ಗಂಟೆಯನ್ನ ಬಾರಿಸಬಾರ್ದು. ಅದು ಯಾವ ಸಮಯ ಅಂತ ಕೂಡ ತಿಳ್ಕೊಳ್ಳೋಣ ಬನ್ನಿ. ಕೆಲವೊಬ್ಬರನ್ನ ನೀವು ನೋಡಿರ್ಬೋದು, ಕೆಲ್ಸಕ್ಕೆ ಹೋಗಿದ್ವಿ ಅಥವಾ ಇನ್ನೆಲ್ವೋ ಹೋಗಿದ್ವಿ, ಬ ನಾವು ಬರೋದು ಲೇಟ್ ಆಯಿತು, ಪೂಜೆ ಮಾಡೋದು ಲೇಟ್ ಆಯಿತು ಅಂತ ಹೇಳಿ ಸಂಜೆ ಸೂರ್ಯ ಮುಳುಗಿದ ನಂತರ ಪೂಜೆ ಮಾಡ್ತಾ ಇರ್ತಾರೆ.
ಸೂರ್ಯಾಸ್ತ ಆದ ನಂತರ ಪೂಜೆ ಮಾಡೋದು ತಪ್ಪೇನಿಲ್ಲ, ಒಳ್ಳೆಯದೇನೆ. ಆದರೆ ಅದಕ್ಕೂ ಕೂಡ ಒಂದು ಸಮಯ ಅನ್ನೋದು ಇರುತ್ತೆ. ಏಳು ಗಂಟೆ ಒಳಗಡೆ ಪೂಜೆ ಮಾಡಿದ್ರೆ ಪರವಾಗಿಲ್ಲ, ಇಲ್ಲ ಅದಕ್ಕಿಂತ ಮೇಲೆ ಟೈಮ್ ಆಗಿದೆ ಪೂಜೆ ಮಾಡ್ತೀವಿ ಅಂತ ಅನ್ನೋರು ಆದಷ್ಟು ಗಂಟೆ ಶಬ್ದವನ್ನು ಮಾಡದೆ ಪೂಜೆಯನ್ನು ಮಾಡಬೇಕು. ಅದು ಯಾಕೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ತುಂಬ ಜನ ಬೆಳಗ್ಗೆ ಪೂಜೆ ಮಾಡಿದ ಥರನೇ ಸೂರ್ಯಾಸ್ತ ಆದ ಮೇಲೂ ಕೂಡ ಪೂಜೆಯನ್ನು ಮಾಡ್ತಾರೆ. ಸೂರ್ಯಾಸ್ತ ಆದಮೇಲೆ ದೇವ್ರ ಪೂಜೆ ಮಾಡೋದು ತಪ್ಪಲ್ಲ, ಆದರೆ ರಾತ್ರಿ ಪೂಜೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಉಪಯೋಗಿಸಬಾರ್ದು. ಯಾಕೆ ಅಂತ ಗೊತ್ತಾ? ನಾವು ಯಾವ ಸಮಯದಲ್ಲಿ ದೇವರನ್ನು ಪೂಜಿಸಿದ್ರೂ ಅವರ ಆಶೀರ್ವಾದ ನಮಗೆ ಸಿಗುತ್ತೆ. ಆದರೆ ರಾತ್ರಿ ಸಮಯದಲ್ಲಿ ದೇವರನ್ನ ಪೂಜೆ ಮಾಡುವಾಗ ಈ ಅಂಶಗಳನ್ನು ನೆನಪಿಟ್ಕೋಬೇಕು. ಸೂರ್ಯಾಸ್ತದ ನಂತರ ಸೃಷ್ಟಿಯಲ್ಲಿರುವ ಎಲ್ಲ ಜೀವಿಗಳು ವಿಶ್ರಾಂತಿಗೆ ತೆರಳ್ತವೆ. ಹಾಗೆ ದೇವರಿಗೂ ಸಹ ಅದು ವಿಶ್ರಾಂತಿಯ ಸಮಯ ಆಗಿರುತ್ತೆ. ಯಾವುದೇ ಪ್ರಾಣಿ, ಪಕ್ಷಿ, ಮನುಷ್ಯರುಗಳು ಊಟ ಮಾಡುವಾಗ ಮತ್ತು ನಿದ್ರೆ ಮಾಡುವಾಗ ತೊಂದರೆ ಕೊಡಬಾರ್ದು ಮತ್ತು ಅಡಚಣೆ ಮಾಡಬಾರ್ದು. ಹಾಗೆ ದೇವರಿಗೂ ಕೂಡ ಅಷ್ಟೇನೆ. ನೈವೇದ್ಯ ಆದ ನಂತರ, ಸೂರ್ಯಾಸ್ತ ಆದ ನಂತರ ಗಂಟೆ ಶಬ್ದ ಮಾಡಬಾರದು, ಗಂಟೆಯನ್ನು ಬಾರಿಸಬಾರದು. ಈಗ ದೇವಸ್ಥಾನದಲ್ಲಿ ದೇವರಿಗೆ ನೈವೇದ್ಯ ಮಾಡೋ ಸಮಯದಲ್ಲಿ ಅವರು ದೇವರಿಗೆ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಹೊರಗಡೆ ನೋಡ್ತಿರೋರು ಅದನ್ನ ನೋಡ್ತಾ ಕೈ ಮುಗಿತಾ ನಿಂತ್ಕೊಂಡಿರ್ಬೇಕು. ಒಬ್ರು ಮಕ್ಕಳು ಆಸೆ ಪಟ್ಟರು ಅಂತ ಹೇಳ್ಬೋದು, ಅಥವಾ ದೊಡ್ಡವರೇ ಕೂಡ ಹೊರಗಡೆಯಿಂದ ಗೊತ್ತಿಲ್ಲದೆ ಗಂಟೆಯನ್ನ ಬಾರಿಸ್ತಾ ಇರ್ತಾರೆ. ಇದು ತಪ್ಪು. ಯಾರೇ ಆಗ್ಲಿ ಊಟ ಮಾಡೋ ಸಮಯದಲ್ಲಿ ತೊಂದರೆ ಕೊಡಬಾರ್ದು, ಅಡಚಣೆ ಮಾಡಬಾರ್ದು. ಅದೇ ರೀತಿ ಸೂರ್ಯಾಸ್ತ ಆದ ನಂತರ, ಅಂದ್ರೆ ಸೂರ್ಯ ಮುಳುಗಿದ ಮೇಲೆ ಎಲ್ರಿಗೂ ಒಂದು ವಿಶ್ರಾಂತಿ ಸಮಯ ಆಗಿರುತ್ತೆ. ಅದು ಆ ದೇವರಿಗೂ ಕೂಡ ವಿಶ್ರಾಂತಿ ಸಮಯ ಆಗಿರುತ್ತೆ. ತುಂಬಾ ಸಮಯ ಆದ್ಮೇಲೆ ಎಂಟು ಗಂಟೆ, ಒಂಬತ್ತು ಗಂಟೆ, ಎಷ್ಟೋ ಜನ ರಾತ್ರಿ ಹತ್ತು ಗಂಟೆಯಲ್ಲೂ ಕೂಡ ಪೂಜೆ ಮಾಡೋದನ್ನ ನಾವು ನೋಡಿರ್ತೀವಿ. ಅಕಸ್ಮಾತಾಗಿ ಅನಿವಾರ್ಯವಾಗಿ ಅದು ಕೆಲವೊಂದು ದಿನ ಆದ್ರೆ ಪರವಾಗಿಲ್ಲ, ಆದ್ರೆ ಯಾವಾಗ್ಲೂ ಕೂಡ ಅದನ್ನೇ ಅಭ್ಯಾಸ ಮಾಡ್ಕೊಳ್ಬಾರ್ದು. ಅಷ್ಟು ಲೇಟಾಗಿ ಪೂಜೆ ಮಾಡುವಾಗ ಅಂಥ ಸಮಯದಲ್ಲಿ ಗಂಟೆ ಬಾರಿಸೋದು, ಶಂಖ ಊದೋದು ಇದೆಲ್ಲನೂ ಕೂಡ ತುಂಬಾನೇ ತಪ್ಪು. ಅದನ್ನ ದೇವರು ಕೂಡ ಸ್ವೀಕರಿಸೋದಿಲ್ಲ. ಹಾಗಾಗಿ ಇಂಥ ಸಮಯದಲ್ಲಿ ಗಂಟೆಯನ್ನ ಬಾರಿಸಬಾರ್ದು. ಇನ್ನು ಪೂಜೆಯಲ್ಲಿ ಹೆಣ್ಮಕ್ಳು ಯಾಕೆ ಗಂಟೆಯನ್ನ ಬಾರಿಸಬಾರ್ದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಹೆಣ್ಮಕ್ಳು ಪೂಜೆ ಸಮಯದಲ್ಲಿ ಗಂಟೆಯನ್ನ ಬಾರಿಸೋದ್ರಿಂದ ಗರ್ಭಕೋಶಕ್ಕೆ ಹಾನಿ ಆಗುತ್ತೆ ಅನ್ನೋ ಮಾಹಿತಿಯನ್ನ ನಾವೆಲ್ಲರೂ ಇತ್ತೀಚೆಗೆ ತಿಳ್ಕೊಳ್ತಾ ಇದ್ದೀವಿ. ಆದರೆ ಇದು ಎಷ್ಟು ಸರಿ ಅನ್ನೋದು ನಮಗಂತೂ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರುಗಳು ಏನು ಹೇಳ್ಕೊಟ್ಟಿದ್ದಾರೆ, ನಾವು ಅದನ್ನು ಯಾವ ರೀತಿ ಪಾಲಿಸ್ತಾ ಇದ್ದೀವಿ ಅನ್ನೋ ಅಂಥ ವಿಚಾರಗಳನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ ಬನ್ನಿ. ಈಗ ಸಾಮಾನ್ಯವಾಗಿ ಹೆಣ್ಮಕ್ಳು ಪೂಜೆ ಮಾಡುವಾಗ ಕೈಗೆ ಬಳೆಗಳನ್ನು ಹಾಕೊಂಡೇ ಇರಬೇಕು ಅಂತ ಹೇಳ್ತಾರೆ ಅಲ್ವಾ? ಹಾಗಾಗಿ ಬಲಗೈಗೆ ಬಳೆಗಳನ್ನು ಕಮ್ಮಿ ಹಾಕೊಂಡ್ರೂ ಪರವಾಗಿಲ್ಲ, ಎಡಗೈಗೆ ಬಳೆಗಳನ್ನು ಜಾಸ್ತಿ ಹಾಕೊಂಡಿರಬೇಕು. ಯಾಕೆ ಅಂದರೆ ಎಡಗೈಗಳಿನ ನರಗಳು ಗರ್ಭಕೋಶಕ್ಕೆ ಮತ್ತು ಹಾರ್ಟ್ಗೆ ಕನೆಕ್ಟ್ ಆಗಿರುತ್ತೆ. ಇದು ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಗಂಡಸರಿಗೂ ಕೂಡ ಅಷ್ಟೇ. ಎಡಗೈನ ನರಗಳು ಅವರ ಹಾರ್ಟ್ಗೆ ಕನೆಕ್ಟ್ ಆಗಿರುತ್ತೆ. ಹಾಗಾಗಿನೇ ಗಂಡು ಮಕ್ಕಳಿಗೆ ಎಡಗೈಗೆ ವಾಚನ್ನ ಕಟ್ಟುವಂಥ ಅಭ್ಯಾಸ ಇರೋದು. ಹಾಗಾಗಿ ನಾವು ಎಡಗೈಗೆ ಬಳೆಯನ್ನಾದರೂ ಹಾಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ವಾಚನ್ನಾದರೂ ಕಟ್ಕೊಳ್ತಾ ಇದ್ವಿ. ಇನ್ನು ಹೆಣ್ಣು ಮಕ್ಕಳು ಮನೆಗೆ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಅವರ ಕಾಲ್ ಗೆಜ್ಜೆ ಶಬ್ದ, ಕೈ ಬಳೆ ಶಬ್ದ ಮನೆಯಲ್ಲಿ ಕೇಳಿಸ್ತಾ ಇರಬೇಕು. ಇದು ಒಂದು ಪಾಸಿಟಿವ್ ವೈಬ್ಸ್ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ರೀತಿ ಹೆಣ್ಮಕ್ಳು ಕೈ ಬಳೆ ಸೌಂಡು ಅಥವಾ ಗೆಜ್ಜೆ ಸೌಂಡು ಮಾಡಿಕೊಂಡು ಮನೆಯಲ್ಲಿ ಓಡಾಡ್ತಾ ಇದ್ರೆ ಅದು ಗಂಡನನ್ನು ಕೂಡ ಆಕರ್ಷಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಪೂಜೆ ಮಾಡೋ ಸಮಯದಲ್ಲಿ ಗಂಟೆಯನ್ನು ಬಾರಿಸೋದ್ರಿಂದ ಆ ಗಂಟೆಯಲ್ಲಿ ಓಂಕಾರ ಶಬ್ದ ಬರುತ್ತೆ ಅಂತ ನಾನು ಈಗಾಗಲೇ ಹೇಳ್ದೆ. ಅದರ ಜೊತೆಗೆ ನಮ್ಮ ಕೈ ಬಳೆ ಶಬ್ದಗಳು ಕೂಡ ಮಿಕ್ಸ್ ಆಗಬಾರ್ದು ಅಂತ ಕಾರಣಕ್ಕೆ ನಮ್ಮ ಹಿರಿಯರು ಏನು ಹೇಳ್ತಾ ಇದ್ರು ಅಂದರೆ, ಎಡಗೈನ ಬಳೆಗಳನ್ನು ಹಿಂದಕ್ಕೆ ಟೈಟಾಗಿ ತಳ್ಳಿ ಆಮೇಲೆ ಗಂಟೆಯನ್ನು ಬಾರಿಸಿ ಅಂತ ಹೇಳ್ಕೊಡ್ತಾ ಇದ್ರು. ಹೆಣ್ಮಕ್ಳು ಕೈಗೆ ಬಳೆಯನ್ನು ಹಾಕುವಂಥ ಉದ್ದೇಶ ಅದೇನೆ, ನಮ್ಮ ಗರ್ಭಕೋಶಕ್ಕೆ ಯಾವುದೇ ಕೂಡ ಹಾನಿ ಆಗಬಾರ್ದು ಅಂತ.
ನಮ್ಮ ಕೈಯಲ್ಲಿ ಬಳೆಗಳನ್ನು ಹಾಕೊಂಡು ಕೆಲಸ ಮಾಡೋದ್ರಿಂದ ಆ ಬಳೆಗಳು ಆ ಕಡೆ ಈ ಕಡೆ ಅಲ್ಲಾಡಿದಾಗ ಅಲ್ಲಿನ ನರಗಳು ಆಕ್ಟಿವೇಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಹೆಣ್ಣು ಮಕ್ಕಳು ಕೈಗೆ ಬಳೆಗಳನ್ನು ಹಾಕಬೇಕು ಅಂತ ಹೇಳ್ತಾ ಇದ್ರು.
ಅದೇ ಕಾರಣಕ್ಕೆ ಮದುವೆ ಶಾಸ್ತ್ರದಲ್ಲೂ ಕೂಡ ಬಳೆ ಶಾಸ್ತ್ರವನ್ನು ಸೇರಿಸಲಾಯಿತು. ಹೊಸದಾಗಿ ಮದುವೆಯಾಗಿರುವ ಹೆಣ್ಮಕ್ಳಿಗೂ ಕೂಡ ಕೈ ತುಂಬ ಬಳೆಯನ್ನು ತೊಡಿಸ್ತಾ ಇದ್ರು. ಅಲ್ಲಿಂದ ಅವರ ಒಂದು ಸಂತಾನ ಅಭಿವೃದ್ಧಿ ಕಾರ್ಯ ಶುರುವಾಗುತ್ತೆ ಅಲ್ವಾ. ಹಾಗಾಗಿ ಗರ್ಭಕೋಶ ಶಕ್ತಿಯುತವಾಗಿ ಇರಲಿ ಅನ್ನೋ ಕಾರಣಕ್ಕೆ ಕೈ ತುಂಬ ಬಳೆಗಳನ್ನು ತೊಡಿಸ್ತಾ ಇದ್ರು. ನಮ್ಮ ಈಗಿನ ಕ ಜೀವನದ ಶೈಲಿಯಲ್ಲಿ ನಾನಾ ಕಾರಣಗಳಿಂದ ನಮ್ಮ ಗರ್ಭಕೋಶ ವೀಕ್ ಆಗ್ತಾ ಇರುತ್ತೆ. ಅದರಲ್ಲೂ ತುಂಬಾ ಚಿಕ್ಕ ವಯಸ್ಸಲ್ಲಿ ಕೂಡ ಹೆಣ್ಮಕ್ಳಿಗೆ ಗರ್ಭಕೋಶ ಅನ್ನೋದು ವೀಕ್ ಆಗ್ತಾ ಇರುತ್ತೆ. ಆದರೆ ಗಂಟೆ ಬಾರಿಸೋದ್ರಿಂದನೇ ಗರ್ಭಕೋಶ ವೀಕ್ ಆಗುತ್ತೆ ಅನ್ನೋ ಮಾಹಿತಿಯನ್ನು ಎಲ್ಲೇ ಕೂಡ ಸರ್ಚ್ ಮಾಡಿದ್ರು ಹುಡುಕಿದ್ರು ಎಲ್ಲೂ ಕೂಡ ಸಿಗಲೇ ಇಲ್ಲ, ಸರಿಯಾಗಿ ಎಲ್ಲೂ ಕೂಡ ಸಿಗಲೇ ಇಲ್ಲ. ಹಾಗಾಗಿ ನನಗೆ ತಿಳಿದಿರುವ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರೋ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕಿದಂಥ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಆಗ ವಿಡಿಯೋನ ನೀವೇ ಫಸ್ಟ್ ನೋಡ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.